ಇವತ್ತು ನಾವು ಆರೋ ಕಾರ್ಡ್ ಮೂಲಕ ಸ್ಥಾನ ಬೆಲೆಗಳು, ಅದರ ಮುಖ ಬೆಲೆಯನ್ನು ತಿಳಿಯೋಣ. ಆ ಚಟುವಟಿಕೆನ ನೀವೇ ಮಾಡಬೇಕು. ಅಲ್ಲಿ ನಾನು ಸಂಖ್ಯೆಗಳನ್ನು ಬರೆದಿದ್ದೀನಿ. ಮೊದಲಿರೋ ಸಂಖ್ಯೆನ ಯಾರಾದರೂ ಒಬ್ಬರು ಹೇಳಬೇಕು, ಮತ್ತು ಅಲ್ಲಿರೋ ಕಾರ್ಡ್ಗಳನ್ನು, ಆರೋ ಕಾರ್ಡ್ಗಳನ್ನು ತಗೋಬೇಕು, ಜೋಡಿಸ್ಬೇಕು. ಬಿಡಿ, ಹತ್ತು, ನೂರು ಅದನ್ನು ಹೇಳಬೇಕು, ಅದರ ಮುಖ ಬೆಲೆ ಹೇಳಬೇಕು, ಅದರ ಸ್ಥಾನ ಬೆಲೆಗಳನ್ನು ಹೇಳಬೇಕು. ಓಕೆನಾ?
Yes, miss.
Okay. Karthik, start.
Yes, miss. ಏಳುನೂರ ಎಂಬತ್ತಾರು.
ಗುಡ್.
ಏಳುನೂರ
ಹ್ಞೂ
ಎಂಬತ್
ಹ್ಞೂ
ಆರು.
ಎಸ್.
ಏಳುನೂರ ಎಂಬತ್ತಾರು.
ಹ್ಞೂ
ಆರು ಬಿಡಿ ಎಂಟು ಹತ್ತು ಏಳು ನೂರು.
ಹ್ಞೂ ಹ್ಞೂ Very good.
ಆರು ಮುಖ ಬೆಲೆ ಆರು, ಆರರ ಸ್ಥಾನ ಬೆಲೆ ಆರು, ಎಂಟರ ಮುಖ ಬೆಲೆ ಎಂಟು, ಎಂಟರ ಸ್ಥಾನ ಬೆಲೆ ಎಂಬತ್ತು, ಏಳರ ಮುಖ ಬೆಲೆ ಏಳು, ಏಳರ ಸ್ಥಾನ ಬೆಲೆ ಏಳು ನೂರು.
ಹ್ಞೂ ಹ್ಞೂ ವೆರಿ ಗುಡ್, Very good.
ಏಳು ನೂರ ಎಂಬತ್ನ ಆರು.
ಇನ್ನೊಂದ್ಸಲ ಹೇಳು.
ಏಳು ನೂರ ಎಂಬತ್ತಾರು.
ಗುಡ್. ಗಗನ್ ಹೇಳು.
ಐದು ನೂರ ಮೂವತ್ತು.
ಎಸ್,
ಏಳು ಐದು ನೂರ
ಹೇಳಬೇಕು. ಹಾಂ
ಮೂವತ್ತು.
ಹಾಂ, ಇದನ್ನು ತಗೋಬೇಕು. ಮೂರು ಸ್ಥಾನ ತಾನೇ ಇರೋದು. ಎಸ್,
ಐದು ನೂರ
ಹಾಂ ಹೇಳು.
ಐದು ನೂರ ಮೂವತ್ತು.
ಹ್ಞೂ ಸೊನ್ನೆ.
ಸೊನ್ನೆ ಬಿಡಿ
ಹಾಂ
ಮೂರು ಹತ್ತು ಐದು ನೂರು.
ಹ್ಞೂ ಗುಡ್.
ಸೊನ್ನೆಯ ಮುಖಬೆಲೆ ಸೊನ್ನೆ, ಸೊನ್ನೆಯ ಸ್ಥಾನ ಬೆಲೆ ಸೊನ್ನೆ.
ಮುಖ ಬೆಲೆ. ಹ್ಞೂ ಹ್ಞೂ
ಮೂರರ ಮುಖಬೆಲೆ ಮೂರು, ಮೂರರ ಸ್ಥಾನ ಬೆಲೆ ಮೂವತ್ತು.
ಹ್ಞೂ ಹ್ಞೂ ಗುಡ್.
ಐದರ ಮುಖಬೆಲೆ ಐದು, ಐದರ ಸ್ಥಾನ ಬೆಲೆ ಐದು ನೂರು.
ಮುಖ ಬೆಲೆ. ಹ್ಞೂ ಹ್ಞೂ ಒಟ್ಟಿಗೆ ಹೇಳು.
ಐದು ನೂರ ಮೂವತ್ತು.
Very good. ಹಾಂ ಅಭಯ್ ಹೇಳು.
ಆರು ನೂರ
ಹ್ಞೂ
ತೊಂಬತ್
ಹ್ಞೂ ನೆಕ್ಸ್ಟ್ ತಗೋ.
ತೊಂಬತ್ ಮೂರು.
ಹ್ಞೂ ಹೇಳು. ಹಿಡ್ಕೋ, ಈ ಕಡೆ ತಿರುಗಿಸು. ಹಾಂ,
ಆರು ನೂರ ತೊಂಬತ್ಮೂರು.
ಹ್ಞೂ
ಮೂರು ಬಿಡಿ
ಹ್ಞೂ
ಒಂಬತ್ತು ಹತ್ತು
ಹ್ಞೂ
ಆರು ಆರು ನೂರು.
ಗುಡ್. ಮೂರರ ಹ್ಞೂ ಹ್ಞೂ
ಮೂರರ ಮುಖ ಬೆಲೆ ಮೂರು, ಮೂರರ ಸ್ಥಾನ ಬೆಲೆ ಮೂರು. ಒಂಬತ್ತರ ಮುಖ ಬೆಲೆ ಒಂಬತ್ತು, ಒಂಬತ್ತರ ಸ್ಥಾನ ಬೆಲೆ ತೊಂಬತ್ತು.
ಗುಡ್.
ಆರರ ಮುಖಬೆಲೆ ಆರು, ಆರರ ಸ್ಥಾನ ಬೆಲೆ
ಹ್ಞೂ
ಆರು ನೂರು.
Very good. ಆರು ನೂರ
ಆರು ನೂರ ತೊಂಬತ್ಮೂರು.
ಗುಡ್. ಹಾಂ, ಮನ್ವಿತ್ ಹೇಳು.
ಒಂಬೈನೂರ ತೊಂಬತ್ತೊಂಬತ್ತು.
ಹಾಂ.
ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತು.
ಹಾಂ ಹೇಳಿ, ಈ ಕಡೆ ತಿರುಗಿಸ.
ಒಂಬೈನೂರ ತೊಂಬತ್ತೊಂಬತ್ತು.
ಗುಡ್.
ಒಂಬತ್ ಒಂಬತ್ತು ಬಿಡಿ ಒಂಬತ್ತು ಹತ್ತು ಒಂಬತ್ತು ನೂರು.
ಹಾಂ ಹಾಂ. Very good.
ಒಂಬತ್ತರ ಮುಖ ಬೆಲೆ ಒಂಬತ್ತು, ಒಂಬತ್ತರ ಸ್ಥಾನ ಬೆಲೆ ಒಂಬತ್ತು, ಒಂಬತ್ತರ ಮುಖ ಬೆಲೆ ಒಂಬತ್ತು, ಒಂಬತ್ತರ ಸ್ಥಾನ ಬೆಲೆ ಒಂಬತ್ತು.
ಹ್ಞೂ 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 ಒಂಬತ್ತರ ಸ್ಥಾನ ಬೆಲೆ
ಒಂಬತ್ತರ ಸ್ಥಾನ ಬೆಲೆ ತೊಂಬತ್ತು.
ಹಾಂ. ಹಾಂ.
ಒಂಬತ್ತರ ಮುಖ ಬೆಲೆ ಒಂಬತ್ತು, ಒಂಬತ್ತರ ಸ್ಥಾನ ಬೆಲೆ ಒಂಬೈನೂರು, ಒಂಬೈನೂರ ತೊಂಬತ್ತೊಂಬತ್ತು.
ಹ್ಞೂ ಹ್ಞೂ Very good. Prateek.
ಐನೂರ ನಲವತ್ತೆರಡು.
ಹಾಂ.
ಐನೂರ
ಹಾಂ.
ನಲವತ್
ಹ್ಞೂ
ಐನೂರ ನಲವತ್ತೆರಡು.
ಗುಡ್.
ಎರಡು ಬಿಡಿ ನಾಲ್ಕು ಹತ್ತು ಐದು ನೂರು.
ಹ್ಞೂ ಹ್ಞೂ ಹ್ಞೂ
ಎರಡರ ಮುಖಬೆಲೆ ಎರಡು, ಎರಡರ ಸ್ಥಾನ ಬೆಲೆ ಎರಡು.
ಹ್ಞೂ Very good.
ನಾಲ್ಕರ ಮುಖಬೆಲೆ ನಾಲ್ಕು, ನಾಲ್ಕರ ಸ್ಥಾನ ಬೆಲೆ ನಾಲ್ಕು ನೂರು.
ಹ್ಞೂ ನಲವತ್ತು.
ನಲವತ್ತು.
ಹಾಂ, ಇನ್ನೊಂದ್ಸಲ ಹೇಳು.
ನಲವತ್ತೈದರ
ನಾಲ್ಕರ ಮುಖಬೆಲೆ ನಾಲ್ಕು.
ನಾಲ್ಕರ ಮುಖಬೆಲೆ ನಾಲ್ಕು, ನಾಲ್ಕರ ಸ್ಥಾನ ಬೆಲೆ ನಾನೂರು.
ನಾಲ್ ನಾಲ್ಕರ ಸ್ಥಾನ ಬೆಲೆ ತೋರ್ಸು, ಇನ್ನೊಂದ್ಸರಿ ತೋರ್ಸು ನನಗೆ.
ನಲವತ್ತು. ನಾಲ್ಕರ ಮುಖಬೆಲೆ ನಾಲ್ಕು, ನಾಲ್ಕರ ಸ್ಥಾನ ಬೆಲೆ ನಲವತ್ತು.
ಹ್ಞೂ ಹಾಂ.
ಐದರ ಮುಖಬೆಲೆ ಐದು, ಐದರ ಸ್ಥಾನ ಬೆಲೆ ಐನೂರು.
ಹ್ಞೂ ಹಾಂ, ಒಟ್ಟಿಗೆ ಸೇರಿಸಿ ಹೇಳು.
ಐನೂರ ನಲವತ್ತೆರಡು.
ಗುಡ್. ರೂಪಾ.
ಏಳ್ನೂರ ಇಪ್ಪತ್ತೆಂಟು.
ಹ್ಞೂ ಹೇಳ್ಕಂತ ತಗೋಬೇಕು.
ಏಳ್ನೂರ ಇಪ್ಪತ್
ಹಾಂ. ಹ್ಞೂ
ಎಂಟು.
ಹ್ಞೂ
ಏಳುನೂರ ಇಪ್ಪತ್ತೆಂಟು.
ಗುಡ್.
ಎಂಟು ಬಿಡಿ ಎರಡು ಹತ್ತು ಏಳು ನೂರು.
ಹ್ಞೂ ಹ್ಞೂ ಹ್ಞೂ
ಎಂಟರ ಮುಖ ಬೆಲೆ ಎಂಟು, ಎಂಟರ ಸ್ಥಾನ ಬೆಲೆ ಎಂಟು, ಏಳರ ಎರಡರ ಮುಖ ಬೆಲೆ ಎರಡು, ಎರಡರ ಸ್ಥಾನ ಬೆಲೆ ಇಪ್ಪತ್ತು.
ಹ್ಞೂ ಹ್ಞೂ ಹ್ಞೂ
ಏಳರ ಮುಖ ಬೆಲೆ ಏಳು, ಏಳರ ಸ್ಥಾನ ಬೆಲೆ ಏಳು ನೂರು.
ಗುಡ್. ಹ್ಞೂ ಹೇಳು.
ಏಳುನೂರ ಇಪ್ಪತ್ತೆಂಟು.
Very good. ಹಾಂ, ಚಂದ್ರಿಕಾ.
ಮೂರು ನೂರ ಐವತ್ತಾರು.
ಹಾಂ,
ಮೂರು ನೂರ ಮೂರು ನೂರ ಐವತ್ತ ಆರು.
ಜೋರ ಹೇಳಬೇಕು. ಹಾಂ ಹಾಂ ತೋರಿಸಿ ಕಡೆ. ಹಾಂ, ಹೇಳು.
ಮೂರು ನೂರ ಐವತ್ತಾರು. ಆರು ಆರು ಬಿಡಿ.
ಆರು. ಹ್ಞೂ.
ಐದು ಹತ್ತು.
ಹ್ಞೂ.
ಮೂರು ಬಿಡಿ, ಮೂರು ನೂರು.
ಹ್ಞೂ, ಹಾಂ, ಹೇಳು. ಆರರ ಮುಖಬೆಲೆ.
ಆರರ ಮುಖಬೆಲೆ ಆರು.
ಹ್ಞೂ.
ಆರರ ಸ್ಥಾನ ಬೆಲೆ ಆರು. ಐದರ ಮುಖಬೆಲೆ ಐದು, ಐದರ ಸ್ಥಾನ ಬೆಲೆ ಐವತ್ತು.
ಹ್ಞೂ.
ಮೂರರ ಮುಖಬೆಲೆ ಮೂರು.
ಹ್ಞೂ.
ಮೂರರ ಸ್ಥಾನ ಬೆಲೆ ಮೂವತ್ತು.
ಮೂರರ ಸ್ಥಾನ ಬೆಲೆ?
ಮೂರರ ಸ್ಥಾನ ಬೆಲೆ ಆ, ಮುನ್ನೂರು.
ಹ್ಞೂ. ಗುಡ್. ಒಟ್ಟಿಗೆ ಸೇರಿಸಿ ಹೇಳು.
ಮುನ್ನೂರ ಐವತ್ತಾರು.
ಎಸ್.